ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕುಸುಮ ಮತ್ತು ಪೂಜಾ ಸೇರಿಕೊಂಡು ಮದುವೆನ ನಿಲ್ಲಿಸ್ಲೇ ಬಿಟ್ರ. ಫೈನಲಿ ರೆಬಲ್ ಎಂಟ್ರಿ ಕೊಡೋದ್ರ ಮುಖಾಂತರ ಇನ್ನೇನು ತಾಳಿ ಕಟ್ಟಬೇಕು ಅಷ್ಟರಲ್ಲಿ ಕೆನ್ನೆಗೆ ರುಚಿ ತೋರಿಸೋದ್ರ ಮುಖಾಂತರ ಕುಸುಮ ಅವರು ಮಾಡಿದ್ದೇನು ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ತಾಂಡವ್ ಜಬರ್ದಸ್ತಾಗಿ ಮದುವೆ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕಡೆ ಪೂಜಾ ಬರ್ಬೋದು ಅನ್ನೋ ಭಯ ತಾಂಡವ್ಗಿತ್ತು. ಆದರೆ ಶ್ರೇಷ್ಠ ದೇವರೇ ಬಂದರೂ ಕೂಡ ಈ ಮದುವೆ ನಿಲ್ಸೋಕ್ಕಾಗೋದಿಲ್ಲ, ಪೂಜಾನೂ ಕೂಡ ಬರುವುದಿಲ್ಲ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದ ಕಾರಣ ತಾಂಡವ್ಗೆ ಹೋದವು ಉಸಿರು ವಾಪಸ್ ಬಂದಂಗಾಯಿತು, ನಿಟ್ಟುಸಿರು ಕೂಡ ಬಿಟ್ಟಿದ್ದಾಯಿತು. ಆದರೆ ಇಲ್ಲೇನೋ ತಾಂಡವ್ ಫ್ರೀಯಾಗಿ ಖುಷಿಯಾಗಿ ಶ್ರೇಷ್ಠನ ಮದುವೆ ಆಗ್ಲಿಕ್ಕೆ ಹೋಗ್ತಿದ್ರೆ ಆ ಕಡೆ ಮದುವೆನ ನಿಲ್ಲಿಸ್ಬೇಕು ಅನ್ನೋ ಕಾರಣಕ್ಕೆ ಕುಸುಮ ಅವರು ಓಡಿ ಓಡಿ ಈ ಕಡೆ ಬರ್ತಿದ್ದಾರೆ. ಇದರ ನಡುವೆ ಆಟೋದಲ್ಲಿ ಬರಬೇಕಿದ್ರೆ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿದ್ದೆ ಈ ಕಡೆ ಕುಸುಮ ಅವರು ಅಲ್ಲೇ ಲಾಕ್ ಆಗುವಾಗಾಯಿತು. ಹತ್ತು ಕಡೆ ಪೂಜಾನ ಭಾಗ್ಯ ಹೋಗಿದ್ದೆ ಬಿಡುಗಡೆಗೊಳಿಸಿದ್ರು ಕೂಡ ಇಲ್ಲಿ ಭಾಗ್ಯಗೆ ಕನ್ಫ್ಯೂಷನ್ ಇನ್ನೂ ಕೂಡ ತಪ್ಪಿದ್ದಲ್ಲ, ಪೂಜಾನ ಯಾಕೆ ಶ್ರೇಷ್ಠ ಕಿಡ್ನಾಪ್ ಮಾಡಿದ್ರು ಅಂತ. ಇದರ ನಡುವೆ ಇದಕ್ಕೆ ಉತ್ತರ ಸಿಗೋದ್ರ ಒಳಗಡೆನೆ ಪೂಜಾ ಮತ್ತೆ ಕಾಣೆ ಆಗ್ಬಿಟ್ಟಿದ್ದಾಳೆ. ತನ್ನ ತಂಗಿ ಕಾಣಿಸ್ತಿಲ್ವಲ್ಲ, ಇದಕ್ಕೆಲ್ಲ ಕಾರಣ ಮಹೇಶು ಇರಬೇಕು ಅಂತ ಮಹೇಶ್ನ ಪ್ರಶ್ನೆ ಮಾಡ್ತಿದ್ರೆ, ನನ್ನೇನು ಕೇಳ್ತಿದ್ಯಾ, ನಾನು ಕೂಡ ಇಲ್ಲೇ ಇದ್ದೀನಲ್ವಾ, ನನ್ನ ತಂಗಿ ನನ್ನ ಜೋಬಲ್ಲಿದ್ದಾಳೆ, ಎಲ್ಲಿ ಬೇಕಿದ್ರೂ ಹುಡ್ಕೋ, ಎಲ್ಲೋ ಹೋಗಿರಬೇಕು ಅಂತ ಹೇಳ್ತಿದ್ದಾಗೆ ಎಲ್ಲ ಕಡೆ ಹುಡುಕ್ತಾ ಇದ್ರೆ ಈ ಕಡೆ ಪೂಜಾ ಸುಂದ್ರಿಗೆ ಕಾಲ್ ಮಾಡ್ತಾರೆ. ಸುಂದ್ರಿಗೆ ಕಾಲ್ ಮಾಡಿದ್ದೆ, ನಾನು ಶ್ರೇಷ್ಠ ಮದುವೆ ನಿಲ್ಸೋಕೆ ಹೋಗ್ತಿದ್ದೀನಿ, ಅವಳು ನನ್ನನ್ನು ಕೂಡ ಹಾಕಿದ ಕಾರಣನೇ ಮದುವೆ ನಡಿಬೇಕು, ನಾನು ಬಂದು ನಿಲ್ಲಿಸ್ತೀನಿ ಅನ್ನೋ ಭಯಕ್ಕೆ, ಅದಕ್ಕೋಸ್ಕರ ನಾನು ಅಕ್ಕಂಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರ್ದು, ಅಕ್ಕನ ಮೊದಲು ಅಲ್ಲಿಂದ ಕಳಿಸ್ಬಿಡು, ಅಕ್ಕನ ಮುಂದೆ ಇದ್ದರೆ ಖಂಡಿತ ನೂರಾರು ಪ್ರಶ್ನೆ ಕೇಳ್ತಾಳೆ, ಖಂಡಿತ ಅಕ್ಕಂಗೆ ಈ ವಿಷಯ ಗೊತ್ತಾದರೆ ಅನಾಹುತ ಘಟಿಸ್ಬಿಡುತ್ತೆ, ಮೊದಲು ಶ್ರೇಷ್ಠ ಮದುವೆ ನಿಲ್ಲಿಸ್ತೀನಿ, ನಂತರ ಈ ಕಡೆ ಅಕ್ಕಂಗೆ ಗೊತ್ತಾಗ್ದಾಗೆ ಈ ಮದುವೆ ನಂತರ ಆ ನಂತರ ಅಕ್ಕ ಮತ್ತು ಭಾವನ ಹೇಗೆ ಜೂ ಒಂದು ಮಾಡಬೇಕು ಅಂತ ನನಗೆ ಗೊತ್ತು, ಏನಾದರೂ ಅಕ್ಕಂಗೆ ವಿಷಯ ಗೊತ್ತಾದರೆ ಖಂಡಿತ ಅಕ್ಕ ಭಾವನ ಜೊತೆ ಬದುಕೋದಿಲ್ಲ, ಖಂಡಿತ ಡಿವೋರ್ಸ್ ಕೊಡ್ತಾಳೆ, ಡಿವೋರ್ಸ್ ಕೊಟ್ಟ ನಂತರ ಖುಷಿ ಖುಷಿಯಾಗಿ ಭಾವ ಕೂಡ ಮದುವೆ ಆಗ್ತಾರೆ, ಮಕ್ಳುಗಳ ಬದುಕು ಹಾಳಾಗುತ್ತೆ, ಅಕ್ಕನ ಜೀವನ ಹಾಳಾಗುತ್ತೆ, ಹಾಗಾಗಿ ನೀನು ಏನಾದರೂ ಮಾಡಲೇಬೇಕು ಅಂದಾಗ ನಾನೇನು ಮಾಡಲಿ, ನಿಮ್ಮಕ್ಕ ನನ್ನ ತಂಗಿ ಕಾಣಿಸ್ತಿಲ್ಲ ಅಂತ ಹುಡುಕ್ತಿದ್ದಾಳೆ, ನನ್ನ ಸಿಗ್ದಾಕ್ ಬಿಡ್ತಾಳೆ ಅಷ್ಟೆ ಅಂತ ಹೇಳ್ತಿದ್ರೆ ಏನು ಬೇಕಿದ್ರು ಮಾಡು ಸುಂದ್ರಿ, ದಯವಿಟ್ಟು ಇದು ಒಮ್ಮೆ ನನಗೆ ಸಹಾಯ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಏನಪ್ಪ ಮಾಡಲಿ, ಭಾಗ್ಯ ನೋಡಿದ್ರೆ ಭಯ ಆಗುತ್ತೆ, ಏನು ಮಾಡ್ಕೊಳ್ಳಿ ಅಂತ ಅನ್ಕೋತಿದ್ರೆ ಈ ಕಡೆ ಹುಡುಕ್ತಾರೆ ಹುಡುಕ್ತಾರೆ ಎಲ್ಲೋ ಕೂಡ ಕಾಣಿಸಲ್ಲ. ನಂತರ ಸುಂದ್ರಿ ಹತ್ರ ಬಂದಿದೆ, ನಿಜ ಹೇಳು ಏನು ಮಾಡಿದ್ಯಾ ನನ್ನ ತಂಗಿಗೆ, ನೀನು ಬಂದು ಹೇಳ್ದಾಗಲೇ ನಾನು ನಿನ್ನ ಮೇಲೆ ಡೌಟ್ ಪಡಬೇಕಿತ್ತು, ನೀನು ನಂಬ್ಕೊಂಡು ಬಂದು ಇಷ್ಟೆಲ್ಲ ಆಗ್ತಿದೆ ಹೇಳು ಅಂತ ಕೇಳ್ತಿದ್ರೆ ನೋಡೋ ಭಾಗ್ಯ ನಾನೇನು ಮಾಡಲಿ, ನಾನು ನಿಜಾನೇ ಹೇಳಿದ್ದು, ನಾನು ಯಾಕೆ ಆ ರೀತಿ ಬರ್ತದೆ ಅವಳಿಗೆ ಏನಾದರೂ ಮಾಡಬೇಕು ಅಂತ ಹೇಳಿದಿದ್ರೆ ಅಂತ ಕೇಳ್ತಿದ್ರೆ ನಿಮ್ಗೆ ದುಡ್ಡು ಬೇಕಾ, ನನಗೆ ಎಷ್ಟು ಬೇಕಿದ್ರು ಕೊಡ್ತೀನಿ, ನನ್ನ ತಂಗಿಗೇನು ಮಾಡಬೇಡಿ, ಎಲ್ಲಿದ್ದಾಳೆ ನನ್ನ ತಂಗಿ ಅಂತ ಭಾಗ್ಯ ಕೇಳ್ತಿದ್ರೆ ಈ ಕಡೆ ಏನು ಹೇಳ್ತಿದ್ಯಾ ಭಾಗ್ಯ ನೀನು, ನನಗೇನು ಗೊತ್ತು ಪೂಜಾದೇವಿ ಎಲ್ಲಿದ್ದಾಳೆ ಅಂತ, ಆ ಥರ ಗೊತ್ತಿದ್ದಿದ್ರೆ ನಾನು ಈ ರೀತಿ ಹುಡುಕ್ತಿದ್ನ, ನಾನು ಮಹೇಶನಷ್ಟು ಕೆಟ್ಟವಳೆಲ್ಲ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೊ. ಆ ರೀತಿ ಇದ್ದಿದ್ರೆ ನಾನು ನಿಮ್ಮ ಮನೆ ಹತ್ರ ಬಂದು ಹೇಳ್ತಿರ್ಲಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ಕೂಡ ಹೌದು ಭಾಗ್ಯ, ಅವ್ರು ಹೇಳ್ತಿರೋದು ನಿಜ ಅನ್ಸುತ್ತೆ. ಆ ರೀತಿ ಇದ್ದಿದ್ರೆ ಅವ್ರು ಯಾಕೆ ಕಿಡ್ನಾಪ್ ಆಗಿದೆ ಅಂತ ಪೂಜಾ ಬಗ್ಗೆ ನಮ್ಮ ಹತ್ರ ಬಂದು ಹೇಳ್ತಿದ್ರು ಅಂತ ಅನ್ಕೊ ಅಂತ ಹೇಳ್ತಿದ್ದಾರೆ. ಆದ್ರೂ ಎಲ್ಲಿ ಹೋಗಿರ್ಬೋದು? ಇಲ್ಲ, ಖಂಡಿತವಾಗ್ಲೂ ಆ ಶ್ರೇಷ್ಠ ಅವಳನ್ನ ಕಿಡ್ನಾಪ್ ಮಾಡಿದಾಳೆ ಅಂದರೆ ಆ ಶ್ರೇಷ್ಠ ಹತ್ರಕ್ಕೆ ಹೋಗಿರ್ತಾಳೆ. ನಮಗೆ ಉತ್ತರ ಸಿಗಬೇಕು ಅಂದರೆ ಆ ಶ್ರೇಷ್ಠ ಇರೋ ಜಾಗಕ್ಕೆ ನಾವು ಹೋಗಬೇಕು ಅಂತ ಹೇಳಿ ಭಾಗ್ಯ ಹೊರಟು ನಿಂತಿದ್ರೆ ಈ ಕಡೆ ಸುಂದ್ರಿ ಅವರು ಅಲ್ಲಿಗೆ ಹೋದರೆ ಖಂಡಿತ ಅನಾಹುತ ಘಟಿಸತ್ತೆ. ಪೂಜಾ ಕೂಡ ಹೇಳಿದಾಳೆ, ಏನು ಮಾಡಲಿ ನಾನು, ನಿಂತ್ಕೊಳ್ಳಿ ದಯವಿಟ್ಟು ಅಲ್ಲಿಗೇನು ಹೋಗಬೇಡಿ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ಭಾಗ್ಯ ಮತ್ತು ಧರ್ಮ ಅಂಕಲ್ ನಿಲ್ತಿಲ್ಲ. ಇವ್ರು ಹೇಳಿದ್ರು ಅಂತ ನಿಲ್ಲೋದು ಬೇಡ ಮಾವ, ನಮಗೆ ಉತ್ತರ ಸಿಗೋದು ಇಲ್ಲಲ್ಲ ಶ್ರೇಷ್ಠ ಮದುವೆಲಿ. ಅಲ್ಲಿ ಹೋದ್ರೇ ನಮಗೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗೋದು, ನಮ್ಮ ಪೂಜಾ ಕೂಡ ಅಲ್ಲೇ ನಮಗೆ ಸಿಗೋದು ಅಂತ ಹೋಗ್ತಿದ್ರೆ ಈ ಕಡೆ ಸುಂದ್ರಿ ಒಂದು ದೊಡ್ಡ ಬಾಂಬನ್ನೇ ಸಿಡಿಸ್ಬಿಡ್ತಾರೆ. ನಾನು ಈ ಮಾಡಿದ್ದೆಲ್ಲ ನಾನು ಮಹೇಶ ಸೇರಿಕೊಂಡು ನಾಟಕ ಮಾಡಿದ್ವಿ ಅಂತ ಹೇಳಿದ ತಕ್ಷಣ ಭಾಗ್ಯಗೆ ಶಾಕ್ ಆಗುತ್ತೆ. ತಕ್ಷಣ ಮಾವನ ಜೊತೆ ಬಂದಿದ್ದೆ, ಏನು ಹೇಳ್ತಿದ್ರ, ನಾಟಕ ಮಾಡಿದ್ರ, ನನ್ನ ತಂಗಿ ಎಲ್ಲಿ, ಏನು ಮಾಡಿದ್ರಿ ನನ್ನ ತಂಗಿಗೆ ಅಂತ ಹೇಳ್ತಿದ್ರೆ, ನಾನು ಹೇಳ್ತಿರೋದು ಪೂಜಾದೇವಿ ವಿಷಯದ ಬಗ್ಗೆ ಅಲ್ಲ ಭಾಗ್ಯ, ನಾನು ಮತ್ತು ಮಹೇಶ ಇಬ್ಬರು ಕೂಡ ಸೇರಿಕೊಂಡು ನಾಟಕ ಮಾಡಿದ್ವಿ, ಶ್ರೇಷ್ಠ ಅತ್ತೆ ಮಾವ ಅಂತ, ತರುಣ್ ಅಪ್ಪ ಅಮ್ಮ ಅಂತ. ನಿಜ ಹೇಳಬೇಕು ಅಂದರೆ ನಮ್ಮಿಬ್ರಿಗೆ ಅವಳು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಕಾರಣಕ್ಕೋಸ್ಕರನೇ ಅವಳ ನಾವು ಅತ್ತೆ ಮಾವನಾಗಿ ನಾಟಕ ಮಾಡಿದ್ದು. ಆ ಹುಡುಗನ ನಿಜವಾದ ಅಪ್ಪ ಅಮ್ಮ ನಾವಲ್ಲ, ನಾವಿದ್ದಿದ್ರೆ ನಾವ್ಯಾಕೆ ಇಲ್ಲಿರ್ತಿದ್ವಿ? ಇದು ಎಲ್ಲವೂ ಕೂಡ ಅವರ ಅಪ್ಪ ಅಮ್ಮನೇ ನಂಬಿಸೋಕೆ ನಾಟಕ ಮಾಡಿದ್ದು, ನಾವು ದುಡ್ಡುಗೋಸ್ಕರ ಇಷ್ಟೆಲ್ಲ ಮಾಡಿದ್ದು ಅಂತ ಇಷ್ಟ ಕತೆ ಹೇಳ್ತಾಳೆ ಭಾಗ್ಯಗೆ. ಜೊತೆಗೆ ಇದರ ನಡುವೆ ಪೂಜಾಗೆ ಈ ವಿಷಯ ಗೊತ್ತಾಯಿತು, ಅದಕ್ಕೆ ಅವಳು ಸತ್ಯ ಹೇಳ್ಬಿಡ್ಬೋದು ಅಂತಾನೆ ಅವಳನ್ನು ಕಿಡ್ನಾಪ್ ಮಾಡಿಸಿ ಕೂಡ ಹಾಕಿದ್ದು ಅಂತ ಕೂಡ ಹೇಳ್ತಾರೆ. ಈ ಮಾತನ್ನು ಕೇಳಿ ಭಾಗ್ಯ ಮತ್ತು ಧರ್ಮೇಂದ್ರ ಧರ್ಮ ಅಂಕಲ್ಗೆ ಶಾಕ್ ಆಗುತ್ತೆ. ಅತ್ತ ಕುಸುಮ ಅವರು ಆ ಒಂದು ಆಕ್ಸಿಡೆಂಟ್ ಆಗಿರೋ ಜಾಗದಲ್ಲಿ ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಂತ ಕೇಳ್ಕೊತಾ ಇದ್ರು, ನಮಗೆ ದುಡ್ಡು ಕೊಡೋ ತನಕ ಬಿಡೋದಿಲ್ಲ ಅಂತ ಆಕ್ಸಿಡೆಂಟ್ ಆದ ವ್ಯಕ್ತಿ ಹೇಳ್ತಿದ್ದಾರೆ. ಆಯಿತು, ನಿಮಗೆ ನಾಳೆ ದುಡ್ಡು ಕೊಡ್ತೀನಿ, ಈಗ ನನ್ನ ಹತ್ರ ಇಲ್ಲ ದುಡ್ಡಿಲ್ಲ, ದಯವಿಟ್ಟು ಅಲ್ಲಿ ಒಂದಷ್ಟು ಜನದ ಬದುಕು ಹಾಳಾಗ್ಬಿಡುತ್ತೆ, ನನ್ಗೆ ತಡ ಆಗ್ತಿದೆ, ನಾನು ಹೋಗಲೇಬೇಕು ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಟ್ರಾಫಿಕ್ ಪೊಲೀಸವ್ರು ಕೂಡ ಬರ್ತಾರೆ. ಏನಾಯಿತು ಏನು ಅಂತಿದ್ರೆ, ಅದು ದಯವಿಟ್ಟು ಸರ ನಾನು ಇಲ್ಲಿಂದ ಹೋಗಲೇಬೇಕು, ಅವ್ರು ದುಡ್ಡು ಅಂತ ಕೇಳ್ತಿದ್ದಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ ಹೇಳ್ಕೊತಿದ್ರೆ ಖಂಡಿತ ಏನಾದರೂ ಮಾಡೋಣ ಅಂತ ಪೊಲೀಸವ್ರು ಹೇಳ್ತಿದ್ದಾಗೆ ಏನು ನೀವು ಕೂಡ ಅವ್ರ ಪರ ವಹಿಸ್ಕೋತಿದ್ರಾ ಅಂತ ಕೇಳ್ತಿದ್ದಾರೆ ಈ ಕಡೆ ಆ ವ್ಯಕ್ತಿ ಕೂಡ. ನಂತರ ಏನಯ್ಯ ಅಷ್ಟು ತಿಂದ ಕೇಳ್ಕೊತಾ ಇದ್ದೀನಿ, ಆದರೂ ಕೂಡ ಮನಸ್ಸೇ ಕರಗ್ತಿಲ್ವ, ನಾನು ಹೋದ ಹೋಗಲಿಲ್ಲ ಅಂದರೆ ಒಂದಷ್ಟು ಜನದ ಬದುಕು ಹಾಳಾಗ್ಬಿಡುತ್ತೆ, ಆದರೂ ಕೂಡ ಬಿಡ್ತಿಲ್ವಲ್ಲ ಅಂತ ಹೇಳಿದ ಕೈಯಲ್ಲಿರೋ ಬಳೆ ಬಳೆನ ಕಿತ್ತು ಮುಖಕ್ಕೆ ಎಸ್ತಿದೆ, ಇದರಲ್ಲಿ ಎಷ್ಟು ಬೇಕಿದ್ದೋ ದುಡ್ಡು ತಗೋ, ಚಿನ್ನದ ಬಳೆ ಅಂತ ಹೇಳ್ತಾರೆ. ನಂತರ ಸರ್ ನಾನು ಬರ್ತೀನಿ ಅಂತ ಹೇಳಿದಕ್ಕೆ ಇಲ್ಲ, ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಸೊ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನಗಿಲ್ಲಿರೋಕ್ಕಾಗೋದಿಲ್ಲ ಅಂತ ಹೇಳಿ ಕುಸ್ಮೂರಲ್ಲಿಂದ ಹೊರಟು ಎಲ್ಲ ಆಟೋನ ಕೇಳಿಕೊಂಡು ಬರ್ತಿದ್ದಾರೆ. ಯಾವುದೇ ರೀತಿ ಆಟೋ ಕೂಡ ನಿಲ್ಲಿಸ್ತಿಲ್ಲ. ಇದರ ನಡುವೆ ಶ್ರೇಷ್ಠ ಅಮ್ಮಂಗೆ ಕಾಲ್ ಮಾಡಿ ಯಾವುದೇ ಕಾರಣಕ್ಕೂ ಆ ಮದುವೆ ನಡಿಬಾರ್ದು, ಅದು ತನ್ನ ಮಗ ಅಂತ ತಿಳಿಸೋ ಪ್ರಯತ್ನಕ್ಕೆ ಹೋದರೆ ಅವರು ನನ್ನ ಮಗಳು ಕುತ್ತಿಗೆಗೆ ಚಾಕು ಹಿಡ್ಕೊಂಡು ನಿಂತಿದ್ದಾಳೆ, ಬೇರೆಯವ್ರ ಬದುಕಿಗಿಂತ ನನ್ನ ಮಗಳು ಬದುಕೆ ಇಂಪಾರ್ಟೆಂಟ್, ನೀವಿದ್ದಿದ್ರೆ ಏನು ಮಾಡ್ತಿದ್ರಿ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಅದು ಅವರ ಮಗ ಅನ್ನೋ ಸತ್ಯ ಕೂಡ ಗೊತ್ತಾಗೋದಿಲ್ಲ. ಈ ಕಡೆ ಏನು ಮಾಡಲಿ ಅನ್ನೋ ದಾರಿನೇ ತೋಚದೆ. ಈ ಕಡೆ ಕುಸುಮವರು ಅಲ್ಲೇ ಇದ್ದಂಥ ದೇವ್ರನ್ನ ಕೇಳ್ಕೊಂಡು, ನನ್ನ ಸೊಸೆ ನಿನ್ನ ಹತ್ರ ಎಷ್ಟು ಬೇಡ್ಕೋತಾ ಇದ್ಲು, ಕೇಳ್ಕೊತಾ ಇದ್ರು, ಆದರೂ ಕೂಡ ನನ್ನ ಸೊಸೆ ಬದುಕನ್ನ ಯಾಕೆ ರೀತಿ ಹಾಳು ಮಾಡ್ತಿದ್ಯಾ, ನನ್ನ ಸೊಸೆ ಬದುಕನ್ನ ಕಾಪಾಡು ಅಂತ ಅಂತ ಬಿಸಿಲಲ್ಲಿ ಓಡ್ಕೊಂಡು ಫೈನಲಿ ಮದುವೆ ನಡೀತಿರೋ ಜಾಗಕ್ಕೆ ಬಂದೇ ಬಿಟ್ರು. ಈ ಕಡೆ ಬೌನ್ಸರ್ಸ್ ಎಲ್ಲರೂ ಕೂಡ ಸೇರಿಕೊಂಡು ಶ್ರೇಷ್ಠ ಹೇಳಿರೋ ಕಾರಣ ಕುಸುಮ ಅವ್ರನ್ನ ಒಳಗಡೆ ಬಿಡ್ತಿಲ್ಲ. Because ಇವ್ರ ಮುಖನ ಸರಿಯಾಗಿ ನೋಡ್ಕೊ, ಯಾವುದೇ ಕಾರಣಕ್ಕೂ ಕೂಡ ಒಳಗಡೆ ಬಿಡಬೇಡ ಅಂತ ಹೇಳಿದ್ರು. ಹಾಗಾಗಿ ಕುಸುಮ ಅವ್ರು ಬಂದರೂ ಕೂಡ ಈ ಕಡೆ ಬೌನ್ಸರ್ಸ್ ಕುಸುಮನ ಒಳಗಡೆ ಹೋಗೋದಕ್ಕೆ ಬಿಡದೆ ಹಾಗೆ ನೂಕೋದ್ರೆ ಅಲ್ಲಿ ಬಂದು ಇಟ್ಕೊಳ್ಳೋದು ಪೂಜಾ. ಫೈನಲಿ ಪೂಜಾ ಮತ್ತು ಕುಸುಮ ಇಬ್ಬರು ಕೂಡ ಸೇರಿಕೊಂಡು ಮದುವೆನ ನಿಲ್ಲಿಸಲೇಬೇಕು ಅಂತ ನಿರ್ಧಾರ ಮಾಡಿದ್ದು. ಈ ತ ಈ ವಿಷಯ ತನಗೂ ಕೂಡ ಗೊತ್ತಿತ್ತು ಅಂತ ಪೂಜಾ ಹೇಳಿ ಅದಕ್ಕೆ ಕಿಡ್ನಾಪ್ ಮಾಡಿಸಿದ್ಲು ಅನ್ನೋ ವಿಷಯನೇ ಹೇಳ್ತಾಳೆ. ಇದರ ನಡುವೆ ಒಳಗಡೆ ಜಬರ್ದಸ್ತಾಗಿ ಎಲ್ಲ ಅಬ್ಬರದ ಜೊತೆಗೆ ಎಲ್ಲ ಶಾಸ್ತ್ರಗಳ ಜೊತೆಗೆ ಫೈನಲಿ ಮುಹೂರ್ತ ಬಂದೇ ಬಿಡ್ತು. ತಾಂಡವ್ ಶ್ರೇಷ್ಠಾಗೆ ಇನ್ನೇನು ತಾಳಿ ಕಟ್ಟಬೇಕು, ಅದರ ನಡುವೆ ಪೂಜಾ ಕುಸುಮ ಇಬ್ಬರು ಕೂಡ ಆ ಬೌನ್ಸರ್ಸ್ ಬಿಡದೆ ಇದ್ದಾಗ ಟ್ರ್ಯಾಕ್ಟರ್ ಹತ್ಕೊಂಡಿದ್ದೆ, ಅದರ ಜೊತೆಗೆ ಗೂಳಿ ನುಗ್ಗೋ ಹಾಗೆ ಚೌಟ್ರಿ ಒಳಗಡೆ ನುಗ್ಗಿದ್ದೆ. ಫೈನಲಿ ತಾಂಡವ್ ಶ್ರೇಷ್ಠ ಬಳಿಗೆ ಬಂದು ತಾಳಿನ ಕಿತ್ತಿಸ್ದು ಇಬ್ರಿಗೂ ಕೂಡ ಕೆನ್ನೆಗೆ ರಪ್ ರಪ್ ಅಂತ ಬ ಫೈನಲಿ ನಡಿಬೇಕಾಗಿರೋ ಮದುವೆ ಸ್ಟಾಪ್ ಆಯಿತು. ಈ ಕಡೆ ಕುಸುಮ ಕೊಟ್ಟ ಏಟಿಗೆ ತಾಂಡವ್ ಶ್ರೇಷ್ಠ ಅಲ್ಲೇ ಗಿರ್ಕಿ ಹೊಡಿತಿದ್ದಾರೆ ಅಂತ ಹೇಳ್ಬೋದು. ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.